ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel Queen Lakshmi. ಬರ್ರಿ, ಇವತ್ತಿನ ವಿಡಿಯೋ ಒಳಗೆ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನಾನು ಬಹಳ ಬಹಳ ದಿನಗಳ ನಂತರ <laughs> ಬ್ಲಾಗ್ ಮಾಡ್ತಾ ಇದ್ದೀನಿ. 4-5 ದಿನ ಮಾಡೋಕ್ಕೆ ಆಗಲಿಲ್ಲ, ಯಾಕಂದರೆ ಮಕ್ಕಳು ಹುಷಾರಿರಲಿಲ್ಲ, ನನಗೂ ಹುಷಾರಿರಲಿಲ್ಲ. ಆದ ಕಾರಣಕ್ಕೆ ಬ್ಲಾಗ್ ಮಾಡಿರಲಿಲ್ಲ. ಈಗ ನೋಡ್ರಿ, ನಾ ಎಷ್ಟು ಗಂಟೆಗೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದ್ರೆ, ಈಗ ಟೈಮ್ 4:30 ಆಗ್ಯದ್ರಿ. ಈಗ ವಿಡಿಯೋ ಮಾಡ್ತಾ ಇದ್ದೀನಿ, ವ್ಲಾಗ್ ಮಾಡ್ತಾ ಇದ್ದೀನಿ. ನಾವು ನೋಡ್ರಿ ಹೊರಗೆ ಹೊಂಟೀವಿ, ಬಟ್ಟೆ ಶಾಪಿಂಗ್ ಮಾಡೋಕ್ಕೆ ಹೊರಗೆ ಹೊಂಟೀವಿ ನೋಡ್ರಿ. ಬರ್ರಿ, ಎಲ್ಲೆಲ್ಲಿ ಹೋಗ್ತೀನಿ, ಏನೇನು ತೊಗೊತೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಓ, ಎಲ್ಲಿ ಹೊಂಟ್ರಿ? Very good. ಚಿನ್ನಿಮಾ, ಎಲ್ಲಿ ಹೊಂಟಿದಿ? ಅಯ್ಯಲ್ಲ, ಎಲ್ಲಿ ನಮ್ಮ ಚಿನ್ನಿ ಬಂಗಾರಿ ನೋಡ್ರಿ, ಈ ಥರ ರೆಡಿ ಆಗ್ಯಾಳ. ಬಾಯ್ ಬಾಯ್ ಮಾಡ್ತಾಳೆ ನೋಡ್ರಿ. ರೀ, ರೆಡಿ ಆಗಿರಿ? ಯಾಕ್ರಿ? ನೋಡ್ರಿ, ಮನ್ಕೊಂಡ ನೀವು. ಶೌರ್ಯಾಗ ಆಮೇಲೆ ಶೌರ್ಯ ಮತ್ತು ನಾನು, ನಮ್ಮ ಯಜಮಾನ್ರು ಹೋಗ್ತಾ ಇದ್ದೀವಿ. ಪ್ರತೀಕಿಗೆ ಆಮೇಲೆ ಖುಷಿಗೆ ನಮ್ಮ ಮಮ್ಮಿ ಮನೆಗೆ ಬಿಟ್ಟು ಹೋಗ್ತೀವಿ ನೋಡ್ರಿ. ನೋಡ್ರಿ ಹೆಂಗೆ ಕೂತ್ಕೊಂಡ ನಾವ. ಅವ್ವ ಮನ್ಯಾಗ ಇರ್ತೀಯಲ್ಲಪ್ಪ? ಇರ್ತೀಯಲ್ಲ ಅವ್ವ ಮನ್ಯಾಗ? ಆನ ಶಾನೆ ದ್ಯಾಪ ನೀ. ತಂಗಿ ಚಿನ್ನಿ, ಇಲ್ಲಿ ಇಲ್ಲಿ. ಆಕಲೇ. ನಡ್ರಿ, ಈಗ ಹೊಂಟೀವಿ. ಬರ್ರಿ, ಎಲ್ಲೆಲ್ಲಿ ಹೋಗ್ತೀನಿ ಅಂತ ನಿಮಗೂ ತೋರಿಸ್ತೀನಿ, ಬರ್ರಿ. ದುಕಾನಕ್ಕೆ ಹೋಗ್ಯಾರ? ನೀ ಏನು ಮಲತ್ತಿದಿ? ಇದು ಶುಕ್ರವಾರ ಪೇಟ್ ನೋಡ್ರಿ. ಮೊನ್ನೆ ಬನಶಂಕರಿ ಗುಡಿಗೆ ಬಂದೀವಲ್ಲ, ಅದೇ ನೋಡ್ರಿ, ಅಲ್ಲಿ ಬನಶಂಕರಿ ಗುಡಿ ಅದು ನೋಡ್ರಿ. ಬನಶಂಕರಿ ಗುಡಿ ಬಂತು ನೋಡ್ರಿ. ಮುಂದೆ ಹೋದ್ರೆ ಶುಕ್ರವಾರ ಪೇಟೆ ಅಲ್ರಿ. ಬನಶಂಕರಿ ದೇವಿ ಎಲ್ರಿಗೂ ಒಳ್ಳೇದು ಮಾಡಮ್ಮ ತಾಯಿ. ಕೈ ಮುಗಿ ಶೌರ್ಯ.
ಕೈ ಮುಗಿತಿ.
ನಮ್ಮ ಮಮ್ಮಿ ಮೋಟ್ರ್ ತಂದಾರ್ರಿ ಮೊನ್ನ. ಮೋಟ್ರ್ ಸ್ವಲ್ಪ ಲೀಕೇಜ್ ಆಗ್ಲತ್ತದ ನೋಡ್ರಿ, ನೀರೆಲ್ಲ ಬರ್ತಾ ಇದಾವೆ, ಲೀಕೇಜ್ ಆಗ್ಲತ್ತದ. ಅದಕ್ಕೆ ಅದು ತೋರ್ಸಕ್ಕಂತ ಬಂದೀವಿ ನೋಡ್ರಿ. ಪ್ರತ್ಯೇಕಗ ಆಮೇಲೆ ಖುಷಿಗ ನಮ್ಮ ಮಮ್ಮಿ ಮನೆಗೆ ಬಿಟ್ಟು ಬಂದೀವಿ. ಅಲ್ಲಿಂದ ಮೋಟ್ರ್ ತೊಗೊಂಬಂದೀವಿ ನೋಡ್ರಿ. ನಮ್ಮ ಮಮ್ಮಿನೇ ಹೋಗ್ತೀನಿ ಅಂದರು, ಇಲ್ಲ ನಾವು ಈ ಕಡೆನೇ ಹೋಗ್ತಾ ಇದ್ದೀವಿ ಅಂದಿದ್ದಕ್ಕೆ ಅದಕ್ಕೆ ಬಂದೀವಿ ನೋಡ್ರಿ ಈಗ ರಿಪೇರಿ ಮಾಡಿಸ್ಕೊಳಕ್ಕೆ. ಬರ್ರಿ ನೋಡ್ರಿ, ನಾವೀಗ ಮೋಟ್ರ್ ಕೊಟ್ಟು ವಾಪಸ್ ಹೊಂಟೀವಿ. ಅವರು 1 ಗಂಟೆ ಬಿಟ್ಟು ಇಲ್ಲಾಂದ್ರೆ ಅರ್ಧ ಗಂಟೆ ಬಿಟ್ಟು ಬಾ ಅಂದಾರ ನೋಡ್ರಿ. ಅದಕ್ಕೆ ಬಟ್ಟೆ ತರ್ಲಿಕ್ಕೆ ಹೊಂಟೀವ್ರಿ ಶಾಪಿಂಗ್. ಗುಡ್ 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 ಹತ್ತೀವಿ. ಎಲ್ಲಿ ಹೊಂಟೀವ್ರಿ ನಾವೀಗ? ನಿಮ್ಮ ಬಾಯಿಂದನೇ ಹೇಳ್ರಿ.
ನವಿಪೇಟ್.
ನವಿಪೇಟ್ ಹೊಂಟೀವಿ ನಾವು. ನವಿಪೇಟ್, ನವಿಪೇಟ್ ರಶ್ ಇರುತ್ತೋ ಹೇಗಿರುತ್ತೋ ಗೊತ್ತಿಲ್ಲ, ನೋಡಬೇಕು. ಬಹಳ ದಿನ ಆಯಿತು ಹೋಗಿ ನವಿಪೇಟ್ಗೆ. ನೀರು ಎಲ್ಲ ಕಡೆ ನೀರು ನೀರು ನೀರು. ಮಳೆ ಬಂದದ ಅನ್ಸುತ್ತದಲ್ರಿ? ಇಲ್ಲ. ಹಾಂ, ಫುಲ್ ನೀರು ಅದಾವ ನೋಡ್ರಿ ಇಲ್ಲಿ. ಎಲ್ಲರೇ ಚೇಂಬರ್ ಹೊಡೆದಿರ್ಬೇಕು, ಅದಕ್ಕೆ ನೀರು ಅಂಟಾವ. ಇಲ್ಲ. ಹಾಂ, ಈಗ ಯಾವ ಪೇಟೆ ಬರ್ತದ್ರಿ? ನಮ್ಮ ಮನೆಯವ್ರು ಇಲ್ಲೇ ಇರ್ತಾರೆ, ಇಲ್ಲೇ ಗೊತ್ತಿಲ್ಲ ಅಂತಾರೆ ನೋಡ್ರಿ. ನಾ ಹೇಳಿದ್ದು ಯಾವ ಪೇಟೆ ಬರ್ತದ ಅಂತೇಳಿ. ಇದು ಗೊತ್ತಿಲ್ಲ ನನಗೂ. ಸುಮ್ಮನೆ ಏನು ಕೇಳಿ, ಭಾಳ ದಿನ ಆಯ್ತಲ್ಲ ಇಲ್ಲಿ ಬಂದು, ಗೊತ್ತಿಲ್ಲ. ಪೇಟ್ ಬತ್ತು. ರಶ್ ಏನಿಲ್ಲ ನೋಡ್ರಿ, ರಶ್ ಇಲ್ಲ, ಶಾಪಿಂಗ್ ಮಾಡ್ಬೋದು. ರಶ್ ಇದ್ರೆ ಮಾಡೋಕ್ಕೆ ಆಗಲ್ಲ. ಆ ಕಡೆ ಮುಂದೆ ಇದ್ದಿರ್ಬೇಕ್ರಿ. ಅಲ್ಲ, ಇದಲ್ಲ. ನೋಡ್ರಿ, ನಾವೀಗ ಶಾಪಿಂಗ್ ಮಾಡಿ ಮನೆಗೆ ಹೊಂಟೀವಿ ನೋಡ್ರಿ. ಈಗ ನನಗೇನು ತೊಗೊಂಡಿಲ್ಲ, ಯಾಕಂದ್ರೆ ನಮ್ಮ ಚಿನ್ನಿ ಬಂಗಾರಿ ಅಳ್ತಿಲ್ಲ ಅಂತ ನಮ್ಮ ಮಮ್ಮಿ ಫೋನ್ ಮಾಡಿದ್ರು. ಮತ್ತು ಮುಂದಿನ ವಾರ ಬರ್ತೀವಿ ನೋಡ್ರಿ, ಅದಕ್ಕೆ ಹೊಂಟೀವಿ ನೋಡ್ರಿ ಈಗ.
ಹೊಟ್ಟೆಗೆ ಹಾಕಿ ಹಾಲು ಕೊಟ್ಟು ಬಂದಿದ್ದು ನೋಡ್ರಿ, ಬಾಟ್ಲಿ ಹಾಲು ಕೊಟ್ಟಿದ್ದ. ಪ್ರತೀಕನೂ ಅಳ್ತಾ ಇದ್ನಂತ, ತಂಗಿನೂ ಅಳ್ತಾ ಇದ್ಲಂತ. ಅದಕ್ಕೆ ಮಮ್ಮಿ ಫೋನ್ ಹಚ್ಚಿದ್ರು, ಅದಕ್ಕೆ ಮತ್ತೆ ಜಲ್ದಿ ಹೊಂಟೀವಿ ನೋಡ್ರಿ. ಮತ್ತು ಮುಂದಿನ ವಾರ ನನಗೆ ಆಮೇಲೆ ನಮ್ಮ ಯಜಮಾನ್ರಿಗೆ ತೊಗೊಂಡು ಹೋಗಕ್ಕೆ ಬರ್ತೀವಿ. ಮಕ್ಳಿಗೆ ಎಲ್ರಿಗೂ ಟೀ ಶರ್ಟು ಆಮೇಲೆ ಚಡ್ಡಿ ಎಲ್ಲ ತೊಗೊಂಡೀವಿ ನೋಡ್ರಿ. ಈಗ ಮನೆಗೆ ಹೊಂಟೀವಿ ನೋಡ್ರಿ. ನಾವು ಮೋಟ್ರ್ ಹತ್ರ ಹೋಗ್ತೀವಿ, ಮೋಟ್ರು ತೊಗೊಂಡು ಬರ್ತೀವಿ ನೋಡ್ರಿ. ಈಗ ಈ ಕಡೆದಲ್ರಿ ಮೋಟ್ರ್ ತೊಗೊಂಡು ಚಾ ಆದ್ರೂ ಕೊಡ್ಸ್ರಿ ಎಲ್ಲರೇ. ಚಾ ನಾನು ನಮ್ಮ ಯಜಮಾನ್ರಿಗೆ ಅಂದೆ. ಬಸವೇಶ್ವರ್, ಮಹಾತ್ಮ ಬಸವೇಶ್ವರ್. ಈಗ ಮೋಟ್ರ್ ತೊಗೊಂಡು ಹೋಗಿ ಸ್ವಲ್ಪ ಚಹಾ ಕುಡಿದು ಹೋಗ್ತೀವಿ ನೋಡ್ರಿ. ಆಮೇಲೆ ಬ್ಯಾಕ್ ಕವರ್ ಹಾಕಿಸ್ಕೊಂಡೆ. ಬ್ಯಾಕ್ ಕವರ್ ಇರಲಿಲ್ಲ ಅಲ್ಲಿ, ನಮ್ಮ ಮನೆ ಹತ್ರ ಎಲ್ಲಿ ಸಿಕ್ಕಿಲ್ಲ, ಅದಕ್ಕೆ ಇಲ್ಲೇ ಹಾಕಿಸ್ಕೊಂಡಿನಿ ನೋಡ್ರಿ. ನಾನು ಬ್ಯಾಕ್ ಕವರ್ ಯಾವ ಥರ ಇದೆ ಅಂತ ನಿಮ್ಗೆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ, ಓಕೆನಾ? ಸಿಗಲಿಲ್ಲ ಎಷ್ಟು ನಮ್ಮ ಮನೆ ಹತ್ರ ನಾಲ್ಕೈದು ಅಂಗಡಿ ಹುಡ್ಕ್ಯಾಡ್ದೆ, ಸಿಕ್ಕಿಲ್ಲ. ಆಮೇಲೆ ಇಲ್ಲಿ ಕೂಡ ನವಿಪೇಟಲ್ಲಿ ನಾಲ್ಕೈದು ಅಂಗಡಿ ಹುಡ್ಕ್ಯಾಡ್ದೆ, ಸಿಗಲಿಲ್ಲ. ಲಾಸ್ಟಿಗೆ ಅಂಥದ್ದು ಒಂದು ಹಾಕಿಸ್ಕೊಂಬಂದಿದ್ದೀನಿ. ಚೆನ್ನಾಗಿಲ್ಲ, ಬಟ್ ಅಂದರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ, ಇವಾಗ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ ನೋಡ್ರಿ. ಈಗ ಮೋಟ್ರ್ ತೊಗೊಳಕ್ಕೆ ಬಂದೀನಿ ನೋಡ್ರಿ. ಈಗ ಈ ಕಡೆ ಅಲ್ಲ, ನಾನು ಆ ಕಡೆ, ಆ ಕಡೆ. ರಿಪೇರಿ ಮಾಡ್ಯಾರೇನಿಲ್ಲ ಯಾರಿಗೆ ಗೊತ್ತು.
ರಿಪೇರಿ ಮಾಡ್ಯಾರ.
ಏನು ಮಾಡ್ತಿದ್ದೇವೆ ಸರಿ. ನಮ್ಮ ಯಜಮಾನ್ರು ನೋಡ್ರಿ ಅಲ್ಲಿ ಹೋಗ್ತಿದ್ದಾರೆ, ಕೇಳ್ಕೊಂಬರಕ್ಕೆ ಹೋಗ್ತಿದ್ದಾರೆ ರಿಪೇರಿ ಆಗಿದೆ ಇಲ್ಲ ಅಂತ. ರಿಪೇರಿ ಆಗಿದ್ದರೆ ತೊಗೊಂಡು ಹೋಗಬೇಕು, ಇಲ್ಲ ಅಂದರೆ ಮತ್ತೆ ವಾಪಸ್ ಬರಬೇಕು.
ರಿಪೇರಿ ಆಗ್ಯದತ್ತ ಮಾಡ್ಯಾರಂತಲ್ಲ ರಿಪೇರಿ. ಇಲ್ಲಿ ಸ್ವಲ್ಪ ಲೀಕೇಜ್ ಆಗ್ತಾ ಇತ್ತು, ಇನ್ನು ರಿಪೇರಿ ಮಾಡಿದಾರಂತ. ಮನೆಗೆ ಹೋದ್ಮೇಲೆ ನೋಡ್ಬೇಕು ಇವಾಗ. ನಟ್ ಫಿಟ್ ಮಾಡ್ಯಾರ ಅನ್ಸುತ್ತದ. ನಡ್ರಿ ಮನೆಗೆ ಹೋಗಮ್ಮ ಈಗ.
ಹಾ, ಬರ್ರಿ.
ನಡ್ರಿ.
ಬರ್ರಿ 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 ಬನ್ನಿ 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 ಬನ್ನಿ.
ದಮ್ಮಿಡ್ರಿ ದಮ್ಮಿಡ್ರಿ.
ಊಟಕ್ಕೆ ಬನ್ನಿ.
ಚಲ.
ಕೈ ಮುಗಿದು ಒಳಗೆ ಬನ್ನಿ.
ಚಲ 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 ಚಲ. ಈಗ ಎಲ್ಲಿಗೆ ಹೋಗ್ಬೇಕು?
ಚಾ ಕುಡ್ದು ಮನೆಗೆ ಹೋಗ್ಬೇಕು.
ಸ್ನ್ಯಾಕ್ಸ್ ಏನಾರ ತಿಂದು ಹೋಗ್ತೀವಿ ಇವಾಗ. ಏನಾದರೂ ಸ್ನ್ಯಾಕ್ಸ್ ತಿಂತೀವಿ ನೋಡ್ರಿ ಈಗ. ಬರ್ರಿ ತಿನ್ನುವಂತ್ರ. ಇಲ್ಲ ಹಸು ಕುತ್ಕೊಂಡಿದೆ ಅಲ್ಲಲ್ಲ, ಕುರಿಯದು. ಗೋಮಾತೆ ಗೋಮಾತೆ ನೋಡ್ರಿ.
ಬರ್ತದೆ ನೋಡಿ ಗೋಮಾತೆ.
ಗೋಮಾತೆ.
ಗೋಮಾತೆ ಗೋಮಾತೆ ಒಂದು ಬರ್ತದೆ.
ಎಲ್ಲಿಗೆ ಬಂದಿರಿ ನೀವು? ಸ್ನ್ಯಾಕ್ಸ್ ತಿನ್ಲಿಕ್ಕೆ ಬಂದೀನು ನೋಡ್ರಿ. ಏನು ಆರ್ಡ್ರ್ ಮಾಡೀರಿ?
ಸರ್ಪ್ರೈಸ್.
ಅಬ್ಬಾ, ನಮ್ಮ ಯಜಮಾನ್ರು ನೋಡಿ ಸರ್ಪ್ರೈಸ್ ಅಂತೆ ಸರ್ಪ್ರೈಸ್. ಏನು ಆರ್ಡ್ರ್ ಮಾಡ್ಯಾರೋ ಗೊತ್ತಿಲ್ಲ, ಮಾಡಿರೋದು ತಿನ್ನೋದಷ್ಟೇ ಕೆಲಸ ನಮ್ಮದು. ನೀ ಏನು ತಿಂತ್ಯಪ್ಪು?
ಪೂರಿ ಬಾಜಿ.
ಪೂರಿ ಬಾಜಿ ಈಗ ನಾಷ್ಟ ಸಿಗ್ತದೆ, ಈಗ ಏನಾರ ಸ್ನ್ಯಾಕ್ಸ್ ತಿರ್ತದೆ. ಪೂರಿ ಬಾಜಿ ತಿಂತಾನಂತ ನೋಡ್ರ.
ಇಲ್ಲ ತಿಂತಾರ.
ಸ್ನ್ಯಾಕ್ಸು ಏನಾರೇ ವಡಾಪಾವ್, ಬಜ್ಜಿ ಆ ಥರದ್ದೆಲ್ಲ ಸಿಗ್ತದೆ. ಈಗ ಪೂರಿ ಬಜ್ಜಿ ಸಿಗಲ್ಲಮ್ಮಪ್ಪ.
ಮತ್ತೆ ಸಮೋಸ.
ಇನ್ನೂ ಆರ್ಡ್ರ್ ಮಾಡಿದ್ವಿ, ಇನ್ನೂ ಬಂದಿಲ್ಲ, ಅದಕ್ಕೆ ವೇಟ್ ಮಾಡ್ತಾ ಇದ್ದೀವಿ. ಏನು ಮನ್ಕೊಂಡಿದ್ದೇನೆಲ್ಲ ನೀ? ನೀವು ನೋಡ್ರಿ ಮನ್ಕೊಂಡ ಹೇಳು.
ರಾತ್ರಿ ಆಗಿಲ್ಲ.
ಆರ್ಡ್ರ್ ಕೊಟ್ಟೀವಿ, ಇನ್ನೂ ಬಂದಿಲ್ಲ. ನಮ್ಮ ಯಜಮಾನ್ರು ಏನು ಆರ್ಡ್ರ್ ಮಾಡಿದಾರಂತೂ ನನಗೆ ಗೊತ್ತಿಲ್ಲ. ನಾನು ಫೋನಲ್ಲಿ ಮಾತಾಡ್ತಿದ್ದೆ ನಮ್ಮ ಮಮ್ಮಿ ಜೊತೆ, ಅಷ್ಟೆಲ್ಲ ಆರ್ಡ್ರ್ ಮಾಡಿಬಿಟ್ರು. ಯಾಕ್ರಿ ಕಣ್ಣಲ್ಲಿ ನೀರು ಬರ್ತಾ ಇದೆ?
ಏ, ಗಾಡಿ ಓಡ್ಸಾಗ ಕಚರ ಹೋತು.
ಆರಾಮಿದ್ರಿ?
ಆರಾಮಿದ್ದೀವಿ.
ಕಾಫಿ ಆಯ್ತು, ಟೀ ಆಯ್ತು. ಕೇಳು.
ಕಾಫಿ ಆಯ್ತು, ಟೀ ಆಯ್ತು.
ಆಯ್ತು.
ಆಯ್ತು. ಬರ್ರಿ ಬರ್ರಿ, ತಗೊಳ್ಳಿ ನಚ್ಚ.
ನಾಷ್ಟ ಅಲ್ಲಲೇ, ಸ್ನ್ಯಾಕ್ಸ್.
ನಾಷ್ಟ ಅಲ್ಲ.
ಸ್ನ್ಯಾಕ್ಸ್ ತಿಲ್ಲೋಕ ಬರ್ರಿ ಅನ್ಬೇಕು.
ತಿಲ್ಲುಕ್ಕ ಬರ್ರಿ.
ಹ್ಞೂ, ಅನ್ಕೊಂಡ್ಬಿಡು ಇಲ್ಲೇ.
ಅಯ್ಯ ಬಾರ, ಅಯ್ಯಪ್ಪ ತಿನ್ನಾರು ಮನೆಗೆ ಹೋಗ್ತೀರಿ ನೀವು. ಚೆನ್ನಾಗಿ ಬರ್ರಿ, ಎಲ್ಲ ಕರ್ಕೊತೀವಿ.
ನೀ ತಿಂತೀಯಪ್ಪ ನೀ ಎಲ್ಲ. ಇವ ನಮ್ಮ ಇವ್ ಶೌರ್ಯ ಹೆಂಗಿದಾನಂದ್ರೆ ಎಲ್ಲ ಕಡೆ ಅವನೇ ರೆಡಿ ಆಗ್ತಾನೆ ನೋಡ್ರಿ. ಆ ಪ್ರತೀಕಿಗೆ ತಂಗಿ ಅಂತೂ ಕರ್ಕೊಂಡು ಹೋಗೋಕೆ ಆಗಲ್ಲ. ಐದು ಜನ ಹೆಂಗೆ ಗಾಡಿ ಮೇಲೆ ಬರ್ಬೇಕಂತ ನಾವು ಬರೋಕ್ಕೆ ಹೋಗಲ್ಲ, ಜಾಸ್ತಿ ದೂರ ಆಗುತ್ತಲ್ಲ.
ಹೋಗ್ತೀವಿ ನಾವು ನಂಗೆ.
ಇವನಿಗೆ ಬಿಟ್ಟು ಬರ್ಬೇಕಂದ್ರೆ ಇವ್ನು ಬಲೇ ಅಳ್ತಾನ್ರಿ, ಭಾಳ ಅಂದ್ರೆ ಭಾಳ ಅಳ್ತಾನ. ಅದಕ್ಕೆ ಇವ್ನಿಗೆ ಬಿಟ್ಟು ಬರೋಕ್ಕೆ ಆಗಲ್ಲ. ಅದಕ್ಕೆ ಅವರು
ಅವ್ರಿಗೆ ಬಿಟ್ಟು ಬಂದೀವಿ. ಅದೇ ಸುಮ್ಮನೆ ಚೆಲ್ಲಿಕ್ಕೆ ಹೋಗ್ಬೇಕು.
ತಮ್ಮ ಏನಾರು ತಿನ್ನೋದು ತಗೋತಾರೆ ಪಪ್ಪ.
ತೋಲಕ್ಕ ನಂಗೆ ಬಿ ಐಸ್ ಕ್ರೀಮ್ ತಗೋಬೇಕು.
ಈಗ ತಿಂದು ಹೋತಿ, ಮತ್ತೆ ನಿನಗೆ ಐಸ್ ಕ್ರೀಮ್ ತೊಗೋಬೇಕು.
ಬೇಕು ಬೇಕು.
ನೋಡ್ರಿ ಹೆಂಗಂತಾನೆ. ಇಲ್ಲಿ ತಿಂದು ಹೋದ್ಮೇಲೆ ಮತ್ತೆ ಐಸ್ ಕ್ರೀಮ್ ಬೇಕಂತ್ರಿ ನೋಡ್ರಿ. ಏನು ವಿಚಾರ ಮಾಡ್ಲತ್ತೀರಿ? <laughs> ನಿದ್ದೆ ಹೊಂಟ, ಕೂತು ಕೂತು ನಿದ್ದೆ ಹೊಂಟ. ಇನ್ನೂ ಆರ್ಡ್ರ್ ಮಾಡಿದ್ದು ಬರ್ತಾ ಇಲ್ಲ.
ಮಾಡ್ತೀನಿ.
ಶೌರ್ಯ, ಏನು ಬೇಕು?
ಕೊಡು.
ನೀ ತಿಂತೇನಿಲ್ಲ ಈಗ? ಹ್ಞೂ, ಕೊಡ್ತಾರದಮ್ ನೋಡ್ರಿ. ಇಲ್ಲಿ ಪಿಜ್ಜಾನು ಇದೆ, ಬರ್ಗರ್ ಇದೆ. ಆಮೇಲೆ ಬಂತು ನೋಡ್ರಿ, ಆರ್ಡ್ರ್ ಮಾಡಿದ್ ಬಂತು. ಏನು ಆರ್ಡ್ರ್ ಮಾಡ್ಯಾರಪ್ಪ ಅಂದ್ರೆ ಪಿಜ್ಜಾ ಆರ್ಡ್ರ್ ಮಾಡೀರಿ. ವಾವ್ ವಾವ್, ಪಿಜ್ಜಾ ಆರ್ಡ್ರ್ ಮಾಡೀರಿ, ಸೂಪರ್. Wow, super. ತಿನ್ರಿ.
ತಿನ್ನಿರಿ. ವಾವ್.
ಗರಂ ಗರಂ ಅದಲ್ರಿ, ಬರ್ರಿ. ನೋಡ್ರಿ, ಕಾಫಿ ಆರ್ಡರ್ ಮಾಡೀನಿ ಈಗ. ಕಾಫಿ ಬಂದದ ನೋಡ್ರಿ, ಕುಡಿಬೇಕೀಗ. ನೀ ಕುಡಿತೇನೆ ಕಾಫಿ? ನೀವು ರೀ? ಹೊಲ ಹೋಗ್ಲಿ ಬಿಡ್ರಿ, ನಾ ಒಬ್ಬಕ್ಕಳೇ ಕುಡಿತೀನಿ. ನೀ ಕುಡಿತಿ? ನೀ ತಿನ್ನು ಫಸ್ಟ್. ಅದು ಪಿಜ್ಜಾ ಹೆಂಗದ? ಮಸ್ತ್ ಅದಲ್ಲ? ಮಸ್ತ್.
ಕಾಫಿ ಚಲೋ ಅದ, ಚಲೋ ಅದ. ಮಗನ ಒಯ್ದು ತಮ್ಮ ಏನಾರು ತೋರಿ. ನೋಡ್ರಿ, ಈಗ ನಾವು ಮನೆಗೆ ಹೊಂಟೀವಿ. ಈಗ ಸ್ನ್ಯಾಕ್ಸ್ ತಿಂದು ಮತ್ತು ನಮ್ಮ ಚಿನ್ನಿಗ ಪ್ಯಾಂಟ್ ತೊಗೊಂಡ್ವಿ. ಹಾದಿಲಿ ಪ್ಯಾಂಟ್ ಅಂಗಡಿ ಇತ್ತು, ಅಲ್ಲಿ ತೊಗೊಂಡ್ವಿ ನೋಡ್ರಿ ಪ್ಯಾಂಟು. ಮತ್ತೀಗ ಮಮ್ಮಿ ಮನೆಗೆ ಹೋಗಿ ಚಿನ್ನಿಗೆ ಕರ್ಕೊಂಡು, ಪ್ರತೀಕಿಗೆ ಕರ್ಕೊಂಡು ಮನೆಗೆ ಹೋಗ್ತೀವಿ ನೋಡ್ರಿ. ಪಿಜ್ಜಾ ಅಂತೂ ಮಸ್ತ್ ಮಸ್ತಾಗಿತ್ತು ನೋಡ್ರಿ, ನಿಜವಾಗ್ಲೂ ಭಾರಿ ಇತ್ತು ರೀ ಪಿಜ್ಜಾ. ಯಪ್ಪ, ಗಾಳಿ ಗಾಳಿ ಅಂತೂ ಭರ್ಪೂರ್ ಅದ ನೋಡ್ರಿ. ನೋಡ್ರಿ, ನಾವು ಟೀ ಶರ್ಟ್ ಆಮೇಲೆ ಚಡ್ಡಿ ಎಲ್ಲ ತಂದೀವಿ ನೋಡ್ರಿ. ಚಿನ್ನಿ ಬಂಗಾರ ಇದು ನೋಡ್ರಿ, ಇದು ಆರು ಆರು ಇದಾವೆ ನೋಡ್ರಿ ಇವು. ಆಮೇಲೆ ಇದು ನೋಡ್ರಿ, ಪ್ರತೀಕ್ಗ 5, ಆಮೇಲೆ ಶೌರ್ಯಾಗ 5, 10 ಚಡ್ಡಿ ತಂದೀವಿ ನೋಡ್ರಿ. ಆಮೇಲೆ ಟೀ ಶರ್ಟ್ ನೋಡ್ರಿ ಇದು, ಇವೆರಡು ಅದಾವೆ ನೋಡ್ರಿ, ಇವೆರಡು ಶೌರ್ಯಾಗೆ. ಆಮೇಲೆ ಇವೆರಡು ಅದಾವೆ ನೋಡ್ರಿ, ಇವೆರಡು ಪ್ರತೀಕಗೆ ನೋಡ್ರಿ, ಪ್ರತೀಕಗೆ ಇವೆರಡು, ಇವೆರಡು ಶೌರ್ಯಾಗ. ಆಮೇಲೆ ಚಿನ್ನಿ ಬಂಗಾರ ಈಗ ಇವು ಅವು ನೋಡ್ರಿ. ಈಗ ಚಿನ್ನಿ ಬಂಗಾರ, ಚಿನ್ನಿ ಬಂಗಾರ ಈಗ ಅವು ನೋಡ್ರಿ ಇವು ಇವೆರಡು. ಆಮೇಲೆ ಇದು ಕೂಡ ಚಿನ್ನಿ ಬಂಗಾರ. ಈಗ 4 ಜೊತೆ ಟೀ ಶರ್ಟ್ ನೋಡ್ರಿ. ನೋಡ್ರಿ, ಇಷ್ಟೆಲ್ಲ ಶಾಪಿಂಗ್ ಮಾಡೀನಿ. ಮತ್ತು ನೋಡ್ರಿ ಮುಂದಿನ ವಾರ ನೋಡ್ರಿ, ಈಗ ಶಾಪಿಂಗ್ ಮುಗಿಸ್ಕೊಂಡು ಬಂದ್ವಿ. ಅಲ್ಲೇ ಸ್ನ್ಯಾಕ್ಸ್ ಎಲ್ಲ ತಿಂದೀವಲ್ರಿ. ಈಗ ಏನಿಲ್ಲ, ಏನಂತಾರೆ ಅದಕ್ಕೆ, ಬೆಂಡೆಕಾಯಿ ಪಲ್ಯ ಇದೆ, ಅನ್ನ ಮಮ್ಮಿ ಸ್ವಲ್ಪ ಸಾಂಬಾರು ಕೊಟ್ಟರು, ಆಮೇಲೆ ಚಪಾತಿ ಕೂಡ ಇದೆ. ಅನ್ನ ಮಾಡ್ತೀನಿ ಇವಾಗ, ಬಿಸಿ ಬಿಸಿ ಅನ್ನ ಮಾಡ್ತೀನಿ. ಬೆಂಡೆಕಾಯಿ ಪಲ್ಯನೂ ಇಬ್ರಿಗೆ ಆಗೋಷ್ಟು, ನನಗೆ ನನ್ನ ಯಜಮಾನ್ರಿಗೆ ಆಗೋಷ್ಟಿದೆ. ಇವ್ರ ಮಕ್ಕಳಿಗೆಲ್ಲ ಸಾಂಬಾರು, ಆಮೇಲೆ ಚಪಾತಿ ಅನ್ನ ಉಣ್ತಾರೆ ನೋಡ್ರಿ. ಆಮೇಲೆ ನಮ್ಮ ಚಿನ್ನಿ ಬಂಗಾರೀಗ ಮೊನ್ನೆ ಹೊಟ್ಟಿಗೆ ನೆನೆಯಾಕೆ ಇಟ್ಟಿದ್ದ, ಅದು ನೀನು ಆರಾಕಿದ್ದ, ಇವತ್ತು ಹುರ್ದಿನಿ ನೋಡ್ರಿ ಮುಂಜಾನೆ. ಈಗ ಮಿಕ್ಸರ್ಗೆ ಹಾಕಬೇಕು, ಮಿಕ್ಸರ್ಗೆ ಹಾಕ್ತೀನಿ.
ಮತ್ತು ನೋಡ್ರಿ, ಈಗ ಶಾಪಿಂಗ್ ಅಂತೂ ಆಯಿತು. ಈಗ ನೋಡ್ರಿ, ಊಟ ಮಾಡಿ ಇವೆಲ್ಲ ಎತ್ತಿಟ್ಟು ಮಿಕ್ಸರ್ಗೆ ಹಾಕಿ ಊಟ ಮಾಡಿ ಮಲ್ಕೊತೀನಿ ನೋಡ್ರಿ. ನಾ ನಿನ್ನ ಭಾಳ ಅಂದ್ರೆ ಭಾಳ ಟಯರ್ಡ್ ಆಗಿತ್ತು ನೋಡ್ರಿ. ಅದಕ್ಕೆ ನಮ್ಮ ಯಜಮಾನ್ರು ಏನು ಮಾಡ್ಯಾರ, ನೀರು ತುಂಬೋದೆಲ್ಲ ಇತ್ತಲ್ಲ, ಅದಕ್ಕೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ನಿನ್ನ ಸಂಜೆಗೆ ನಾವು ಎಷ್ಟು ಗಂಟೆಗೆ ಮಲಗಿದೀವಪ್ಪ ಅಂದ್ರೆ 7:30ಗೆ ಊಟ ಮಾಡಿದ್ವಿ, 8 ಗಂಟೆಗೆ ಮಲ್ಕೊಂಬಿಟ್ಟಿವಿ ನೋಡ್ರಿ. 8 ಗಂಟೆಗೆ ಮಲ್ಕೊಂಬಿಟ್ಟಿವಿ. ಅದಕ್ಕೆ 8 ಗಂಟೆಗೆ ಮಲ್ಕೊಂಬಿಟ್ವಿ, ನಿದ್ದೆ ಭಾಳ ಹೊಂಟಿತ್ತು, ಮನ್ಕೊಂಡಿದ್ದೀನಿ. ಆಮೇಲೆ 8 ಗಂಟೆಗೆಲ್ಲ ಹಾಸಿಗೆ ಹಾಕಿ ಮನ್ಕೊಂಡಿವಿ. ಎಷ್ಟು ಗಂಟೆಗೆ ಎದ್ದೇಳ್ಬೇಕು ನಾನು? ಆಮೇಲೆ ಮತ್ತೆ 8 ಗಂಟೆ ಮನ್ಕೊಂಡು 9 ಗಂಟೆ ಅಷ್ಟರಲ್ಲಿ ರಾತ್ರಿನೇ, ರಾತ್ರಿ 9 ಗಂಟೆಗೆ ಎದ್ದಿದ್ದೀನಿ. ನಮ್ಮ ಚಿನ್ನಿ ಬಂಗಾರ ಎಬ್ಬಿಸಿದ್ಲು. ಆಮೇಲೆ ಮತ್ತೆ ಹೊಟ್ಟೆ ಹಸಿತೈತು, ಫುಲ್ ಹೊಟ್ಟೆ ಹಸಿತಾಯಿತ್ತು. ಏನು ಮಾಡಲಿ ನಾನು? ಬೇಗ ಊಟ ಮಾಡಿದ್ರೆ ಬೇಗ ಹೊಟ್ಟೆ ಹಸಿಯುತ್ತೆ ನೋಡಿರಿ. 10 ಗಂಟೆ ಅಷ್ಟರಲ್ಲಿ ಹೊಟ್ಟೆ ಹಸಿಬಿಡುತ್ತೆ ನನಗೆ. ಅದಕ್ಕೆ ನಾನು ಲೇಟಾಗಿ ಊಟ ಮಾಡ್ತೀನಿ. 9 ಗಂಟೆ ಇಲ್ಲಾಂದರೆ 8:30ಗೆ ಊಟ ಮಾಡ್ತೀನಿ. ನಿನ್ನೆ 7:30ಗೆ ಊಟ ಮಾಡಿಬಿಟ್ಟು 8 ಗಂಟೆಗೆ ಮಲ್ಕೊಂಡಿದ್ವಿ ನೋಡಿ. ಮತ್ತು 9 ಗಂಟೆಗೆ ನಮ್ಮ ಚಿನ್ನಿ ಬಂಗಾರ ಎಬ್ಬರಿಸಿದ್ಲು. ಆಮೇಲೆ ನಾನು, ಪ್ರತೀಕ್, ಶೌರ್ಯ, ಪ್ರತೀಕ್ ಆಮೇಲಿಂದ ಎದ್ದ, ಆಮೇಲೆ ಶೌರ್ಯ ನಾನು ಕುರ್ಕುರೆ ತಿಂತಾ ಇದ್ವಿ. ಕುರ್ಕುರೆ ಸಂಜೆಗೆ ಅವ ತಂದಿದ್ದ ನಿನ್ನೆ ಸಂಜೆಗೆ, ಅದು ತಿನ್ಕೊಂಡು ಕೂತ್ಕೊಂಡಿದ್ವಿ ನಿನ್ನೆ. ನಿಜವಾಗ್ಲೂ ಭಾಳ ಭಾಳ ನಗು ಹೊಂಟಿತ್ತು ರಾತ್ರಿ. ಅವಾಗ ಎಷ್ಟು ಆಗಿತ್ತು ಅಂದ್ರೆ 10:30 ಇಲ್ಲಾಂದ್ರೆ 10:15 ಆಗಿರ್ಬೋದು. ಆಮೇಲಿಂದ ಸ್ವಲ್ಪ ತಿನ್ನೋಷ್ಟರಲ್ಲಿ ಅವ್ನಿಗೇನೋ ಸೌಂಡ್ ಬಂತು ಅನಿಸುತ್ತೆ, ನೀರು ತರೋದು ಎಲ್ಲ ಸೌಂಡ್ ಬಂತು ಅನಿಸುತ್ತೆ ನಮ್ಮ ಪ್ರತೀಕಾಗ. ಅವನು ಕೂಡ ಎದ್ದ, ಅವನು ಕೂಡ ತಿಂದ, ಕುರ್ಕುರೆ ಚಿಪ್ಸ್ ಎಲ್ಲ ತಿಂದ. ಆಮೇಲೆ ತಿಂದ್ಬಿಟ್ಟು ನೀರು ಕೊಟ್ಬಿಟ್ಟು 11 ಗಂಟೆಗೆ ಮಲಗಿದ್ದೀವಿ ನಾವು ನಿನ್ನೆ. ನಿಜವಾಗ್ಲೂ ನಿದ್ದೆನೇ ಬರ್ತಿರ್ಲಿಲ್ಲ. 11 ಗಂಟೆಗೆ ಮಲಗಿದ್ದೀವಿ. ಅವನ್ನ ಮಲಗಿಸಿ, ಶೌರ್ಯನ ಮಲಗಿಸಿ, ಆಮೇಲೆ ನಾನು ಮಲ್ಕೊಂಡೆ. 11 ಗಂಟೆ ಆಗಿತ್ತು. ಆಮೇಲೆ ಆ ಕ್ಲಿಪ್ಪಿಂಗ್ ಕೂಡ ತಕ್ಕೊಂಡಿದ್ದೀನಿ ನಿನ್ನೆ ಸಂಜೆ ರಾತ್ರಿದು, ಹಾಕ್ತೀನಿ ನೋಡಿ ಬೇಕಾದರೆ. ನಿಜವಾಗ್ಲೂ ನಮ್ಮ ಯಜಮಾನ್ರಿಗೆ ಎಬ್ಬಸರಿ, ಹೊಟ್ಟೆ ಹಸಿತಿತ್ತೆ ಅಂತ ಅಂದೆ ನಾನು. ಆಮೇಲೆ ಏನು ಹಾಲು ಕುಡ್ದು ಮನ್ಕೋ ಅಂತಂದರು. ಹಾಲು ಕಾಸಿದ್ರು ಅವರೇ. ಆಮೇಲೆ ಹಾಲು ಕುಡಿದು ಮನ್ಕೋ ಅಂತಂದರು. ನಾನು ಹಾಲು ಕುಡಿಯೋಕೆ ಹೋಗಲಿಲ್ಲ. ಚಿಪ್ಸು ಅದೆಲ್ಲ ಕುರ್ಕುರೆ ಇತ್ತಲ್ಲ, ಅದೇ ತಿಂದ್ಬಿಟ್ಟು ನೀರು ಕುಡಿದು ಮಲ್ಕೊಂಡೆ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ಹೊಟ್ಟೆ ಹಸಿತಾ ಇತ್ತು, ಬೇಗ ಅಡುಗೆ ಮಾಡಿದೆ. ಬೇಗ ಅಡುಗೆ ಮಾಡಿದೆ, ಅಡುಗೆ ಮಾಡಿ ಊಟ ಮಾಡಿದೆ ನೋಡ್ರಿ. ನೋಡ್ರಿ, ಇವತ್ತಿನ ಡೇ ಹೀಗಿತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿದ್ರೆ ನಾನು ಮುಂದೆ ಬರೋಕ್ಕಾಗಲ್ಲ ಫ್ರೆಂಡ್ಸ್. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಆಮೇಲೆ ಮತ್ತೆ ಮುಂದಿನ ವ್ಲಾಗ್ ಒಳಗೆ ಸಿಗ್ತೀನಿ. Take care, bye.
ಏನು ಮಾಡ್ಲತ್ತಿದ್ಯೋ? ಎಟ್ಟ ಟೈಮ್ ಗೊತ್ತ ನಿನಗೆ? ಹಾಂ, 10 ಆಗ್ಯದ, 10, 10:15 ಆಗ್ಯದ. ಈಗ ಕುರ್ಕುರೆ ಐತೈತಿ ನಂಗೆ ತಾರ, ನಂಗೆ ಹೊಸು ಆಗ್ಯದ. ತೊಂಬ ಇಲ್ಲಿ. ಇನ್ನೊಂದು ಆದ್ ನೋಡಿ ಪುಡಿ ಅಲ್ಲಿ. ಇನ್ನೊಂದು ಪಾಕಿಟ್, ಇನ್ನೊಂದು ಪಾಕಿಟ್ ಆದ್ ತೊಂಬ. ಹ್ಞೂ. ಹೊಸು ಆಗ್ಯದ ಪಪ್ಪಾಗ. ಬ್ಯಾಗಿನಾಗ ಇಟ್ಟಿದ್ದು ಕುರ್ಕುರೆ. ತೆಗಿ. ಪಪ್ಪ ಮನ್ಕೊಂಡ್ರೆಲ್ಲ?
ಎಲ್ಲಾರು ಮುಕ್ಕೊಂಡಾರ.
<laughs> ನಾನು ಇಬ್ಬರೇ ಎಚ್ಚರಿಕಿದ್ದೇವಲ್ಲ. ಹ್ಞೂ, ತಿನ್ನು. ಪ್ರತೀಕಾ, ಏನು ತಿನ್ಲತ್ತಿದ್ಯೋ? ಹ್ಞೂ. ಟೈಮ್ ಎಟ್ಟಾಗ್ಯದ ಗೊತ್ತದ ಈಗ? 10:45 ಆಗ್ಯದ ನೋಡು. ಸ್ಪೈಸಿ, ಖಾರ ಖಾರ.
ತೋರ್ಸಿರ.